ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ಇದೀಗ ತಮ್ಮ ಕವಿತೆಯನ್ನು ವಾಚಿಸಲಿದ್ದಾರೆ ದೋಚಿಗೌಡ ಅವರು. ದೋಚಿಗೌಡ ಅವರು ಅನೇಕ ಕವನಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ವಿಶೇಷವಾಗಿ ನಡುಗನ್ನಡದಲ್ಲಿ ಕವಿತೆಯನ್ನು ಬರೀತಾರೆ ಮತ್ತು ಏಕಪಾತ್ರಾಭಿನಯವನ್ನು ಕೂಡ ಅದ್ಭುತವಾಗಿ ಮಾಡ್ತಾರೆ. ಅನೇಕ ಕಾರ್ಯಕ್ರಮಗಳಲ್ಲಿ ಇವರು ಏಕಪಾತ್ರಾಭಿನಯವನ್ನು ಮಾಡಿದ್ದಾರೆ. ಹಾಗೆ ತಮ್ಮ ಸಾಹಿತ್ಯದ ಆಸಕ್ತಿಯನ್ನು ಅವರು ತೋರಿಸಿದ್ದಾರೆ. ದಸರಾ ಇರ್ಬೋದು, ಹಾಗೆ ಸಾಹಿತ್ಯ ಸಮ್ಮೇಳನಗಳು, ಹೀಗೆ ಹೋಬಳಿಯಿಂದ ರಾಷ್ಟ್ರಮಟ್ಟದ ಕವಿಗೋಷ್ಠಿಗಳಲ್ಲಿ ಇವರು ಪಾಲ್ಗೊಂಡಿದ್ದಾರೆ. ಅನೇಕ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಇದೀಗ ದೋಚಿಗೌಡ ಅವರು ನಿಮ್ಮ ಮುಂದೆ.
ಕವಿತೆಯ ಹೆಸರು ಅನ್ನದೇವ. ಊರಾಚೆಗಿನ ಹೊರಗೇರಿಯ ಗುಡಿಸಿಲಿನ ಕಂದನ ಕನಸಿನ ಕಣ್ಣಲ್ಲೂ ನೀನೇ ಜೀವದೇವ. ಸುಡುವ ನೆಲ ಕಾದ ನೆತ್ತಿ ತಾಯಿ ಮೊಲೆಯ ಹನಿ, ಬಿತ್ತಿದ ಹೊಲದ ಕಾಳಿನ ಸಾಲಲ್ಲೂ ನೀನೇ ತೂಗುತ್ತಿರುವೆ ಮಹಾದೇವ. ಅನ್ನ ಇಕ್ಕಿದೆವರೆದೆಯ ಮನೆಯ ಸೂರು, ಎಬ್ಬೆಟ್ಟಿಯ ಎಬ್ಬೆಟ್ಟಿನ ಮಂದಿಯ ಅಕ್ಷರ ತೇರು. ಹರಿವ ನೀರು ದೀಪದ ಸಾಲು, ಯಂತ್ರತಂತ್ರಗಳ ಸದ್ದಲ್ಲು ನಾಲ್ವಡಿ ಎಂಬ ನಲುಮೆಯ ನಾದವು. ಸಿಂಹಾಸನದ ಅಂಗನು ತೊರೆದ ಸಮತೆಯ ಸಂತ, ಓಣಿ ಬದಿಯಲ್ಲಿ ಅಳುವ ಮಾನಿನಿಯರ ಕಂಡು ಕರಗಿ ನಿಂತ. ಬಹುತ್ವದ ದೃಷ್ಟಿಯ ಸೃಜನಶೀಲತೆಯ ಸ್ವಪ್ನಗಾರ, ದೊರೆತನ ಕೊಂದು ಅಳಿಯದ ಕಿರೀಟವ ತಂದ ಬಾಪೂಜಿಯ ಗೆಣಕಾರ. ಕವಿಯ ಕಾವ್ಯಕ್ಕೆ ಕಲೆಯ ನಾಟ್ಯಕ್ಕೆ ರಂಗವ ಕಟ್ಟಿದ ಶ್ರೀಗಂಧದ ತವರಿನ ಮಹಾತೇಜ, ಸರಿಯೋ ಕಾಲದ ಹಾಡಿನ ಜಾಡಲಿ ಪಲ್ಲವಿಸೋ ಪದಗಳಲ್ಲೇ ಮರೆಯದೆ ನೆಲೆ ನಿಂತ. ಬರೆವ ಕಾಗದ ತೊಡುವ ಕನಕ, ನೊಂದು ರಸವಾದ ಕಬ್ಬಿನ ಭಾವ, ಚಾಮುಂಡಾಂಬೆಯ ಕೃಪೆಯ ಬೆಳಗಿನ ಮಣ್ಣಿನ ಫಲದ ಮಮತೆಯ ತೆನೆಯ ಅನ್ನದೇವ ನಮೋ ನಮಃ. ಊರಾಚೆಗಿನ ಹೊರಗೇರಿಯ ಗುಡಿಸಿಲಿನ ಕಂದನ ಕನಸಿನ ಕಣ್ಣಲ್ಲೂ ನೀನೇ ಜೀವದೇವ. ಸುಡುವ ನೆಲ ಕಾದ ನೆತ್ತಿ ತಾಯಿ ಮೊಲೆಯ ಹನಿ, ಬಿತ್ತಿದ ಹೊಲದ ಕಾಳಿನ ಸಾಲಲ್ಲೂ ನೀನೇ ತೂಗುತ್ತಿರುವೆ ಮಹಾದೇವ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.